Hi, Indira Lokha YouTube ಚಾನಲ್ಗೆ ಸ್ವಾಗತ. ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ನಾನ್ನೂರು ಗ್ರಾಮ್ ಅಷ್ಟು ನಮ್ಮ ರಾಯಿಗೆ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ತೆಗೆದಿಟ್ಕೊಂಡ ನಂತರ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡು ಬೇರೆ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಎರಡು ಮೊಟ್ಟೆ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ನಾನು ತೇಜು ಚಿಕನ್ ಕಬಾಬ್ ಪೌಡರ್ ಅಂತ ಹೇಳಿ ಅದನ್ನೇ ಯೂಸ್ ಮಾಡೋದು. ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಮುಕ್ಕಾಲು ಕೆ ಜಿ ಚಿಕನ್ ಹಾಕಿರೋದ್ರಿಂದ ಮೂರು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಕಸ್ತೂರಿ ಮೇಥಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗೋಡಂಬಿ ಬೀಜನ ಪುಟಾಣಿಯಲ್ಲಿ ಅರ್ಧಂಬರ್ಧ ಕುಟ್ಟಿಟ್ಕೊಂಡಿರುವಂಥದ್ದನ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ಒಂದು ಕಾಲು ಟೀ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ, ರಾಕ್ ಸಾಲ್ಟು. ಖಾರ ಮತ್ತು ಕಲರ್ಗೋಸ್ಕರ ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಇಷ್ಟನ್ನು ಕೈಯಿಂದಲೇ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಇನ್ನೂ ಒಂದು ಪ್ಯಾಕೆಟ್ ಹಾಕ್ಕೊಬೇಕು. ಆಲ್ರೆಡಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನೋಡಿಕೊಂಡು ಇನ್ನೊಂದು ಪ್ಯಾಕೆಟ್ ಹಾಕ್ಕೊಬೇಕು. ನೋಡಿ, ಅದು ಸಾಲದೆ ಇರೋದ್ರಿಂದ ನಾನು ಇನ್ನೊಂದು ಪ್ಯಾಕೆಟ್ ಹಾಕ್ಕೊಂಡು ಇನ್ನೊಂದು ಸಾರಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ಒಂದು ಕಡೆಯಿಂದ ಎಲ್ಲ ಮಸಾಲೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೇ ಒಂದೂವರೆ ಸ್ಪೂನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಬೇಕಾಗಿರುವಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕಿದ ನಂತರ ಇನ್ನೊಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ನೆನೆಯಕ್ಕೆ ಬಿಡಬೇಕು. ಇದು ನೆಂದಷ್ಟು ಉಪ್ಪು ಖಾರ ಚಿಕನ್ಗೆ ಚೆನ್ನಾಗಿ ಹಿಡಿಯುತ್ತೆ. ಆಗ ತಿನ್ನುವಾಗ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಇದನ್ನು ನೆನೆಯಕ್ಕೆ ಸೈಡಲ್ಲಿಟ್ಟು ಕಬಾಬ್ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿ ಚೆನ್ನಾಗಿ ಬಿಸಿ ಆದ ನಂತರ ಬೇಕಾಗಿರುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಕಲಸಿಟ್ಕೊಂಡಿದ್ದಂಥ ಚಿಕನ್ ಪೀಸನ್ನು ಒಂದೊಂದೇ ಎಣ್ಣೆಯಲ್ಲಿ ಬಿಡಬೇಕು. ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ಹಿಂದೆ ಎಲ್ಲ ಕಬಾಬ್ ಮಾಡಿದಾಗ ಮಿಕ್ಸ್ ಮಾಡಿದಾಗ ಕೈಯೆಲ್ಲ ಫುಲ್ ರೆಡ್ ಥರ ಆಗ್ತಾಯಿತ್ತು. ಯಾಕಂದರೆ ಈಗ ಫುಡ್ ಕಲರ್ ಹಾಕೋದಿಲ್ಲ, ಹಾಗಾಗಿ ಕಬಾಬ್ ಕೂಡ ಕಲರ್ ಕಡಿಮೆ ಆಗಿದೆ. ನೋಡಿ, ನಾವು ಮಾಡ್ತಾ ಇರೋದು ಕೂಡ ಬೋಂಡಗಳ ಕಲರ್ ಕಾಣ್ತಾ ಇದೆ. ಬಾಣಲಿಯಲ್ಲಿ ಮಾಡ್ತಾ ಇದ್ರೇ ಫುಲ್ ರೆಡ್ಡಿಶ್ ಥರ ಕಾಣ್ತಾ ಇತ್ತು ಕಬಾಬು, ಅಷ್ಟು ಕಲರ್ ಇರ್ತಾಯಿತ್ತು. ಈಗ ಕಲರ್ ಇಲ್ಲದೆ ಇರೋದ್ರಿಂದ ಇದು ಕಬಾಬ್ ಅನ್ನೋದು ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಷ್ಟು ಕಲರ್ ಡಿಮ್ ಆಗಿದೆ. ಯಾಕಂದರೆ ಫುಡ್ ಕಲರ್ ಆ್ಯಡ್ ಮಾಡ್ತಾ ಇಲ್ಲ. ಈಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ ಕಡೆ ಈ ಕಡೆ ಉಲ್ಟಾ ಮಾಡ್ತಾ ಇದ್ದರೆ ಬೇಗ ಫ್ರೈ ಆಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ನಾವು ಸಾಮಾನ್ಯವಾಗಿ ಎಣ್ಣೆಯಲ್ಲಿ ಯಾವ ಪದಾರ್ಥ ಕೂಡ ಡೀಪ್ ಫ್ರೈ ಮಾಡಿದ್ರೂ ಕೂಡ ಹಾಕಿದ ತಕ್ಷಣ ಅದನ್ನು ಕಲಸೋದಕ್ಕೆ ಹೋಗಬಾರ್ದು. ಒಂದು ಎರಡು ಮೂರು ನಿಮಿಷ ಹಾಗೆ ಬಿಟ್ಬಿಡಬೇಕು. ಆನಂತರ ಉಲ್ಟಾ ಪಲ್ಟಾ ಮಾಡ್ತಾಯಿದ್ರೆ ಬೇಗ ಬೇಗ ಫ್ರೈ ಆಗುತ್ತೆ. ಇನ್ನೊಂದು ಹಾಗೆ ಬಿಟ್ಬಿಟ್ರೇನು ಕೂಡ ಒಂದೇ ಕಡೆ ಕಲರು ಜಾಸ್ತಿ ಆಗುತ್ತೆ, ಇನ್ನೊಂದು ಕಡೆ ಕಲರ್ ಕಡಿಮೆ ಆಗುತ್ತೆ. ಹಾಗಾಗಿ ಉಲ್ಟಾ ಪಲ್ಟಾ ಮಾಡ್ತಾಯಿದ್ರೆ ಕಬಾಬ್ ಕೂಡ ಬೇಗನೆ ಫ್ರೈ ಆಗುತ್ತೆ. ಹಾಕಿದ ತಕ್ಷಣ ಯಾಕೆ ಅದನ್ನು ಕದಲಿಸಬಾರ್ದು ಅಂತ ಹೇಳಿದ್ರೆ, ಆವಾಗಷ್ಟೇ ಹಾಕಿರ್ತೀವಿ, ಅದಿನ್ನೂ ಫ್ರೈ ಆಗಿರಲ್ಲ, ಅದು ಮತ್ತು ಪುಡಿ ಪುಡಿ ಆಗೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಹಾಕಿದ ತಕ್ಷಣ ಆಗಲೇ ಕದಲಿಸೋದಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಕದಲಿಸ್ಬೇಕಾಗುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ.
ಇದನ್ನು ಒಂದು ಜಾಲರಿಯಿಂದ ಒಂದು ಪ್ಲೇಟಿಗೆ ಎತ್ತಾಕೊಳ್ಳೋಣ. ಅಷ್ಟೇ ಎಲ್ಲ ಕಬಾಬು ಈ ಥರ ಉಲ್ಟಂ ಪಲ್ಟ ಮಾಡದೇ ಆಗಲಿ ಜಾಲರಿಯಲ್ಲಿ ತೆಗೆದಾಗ ಫುಲ್ ರೆಡ್ ಥರ ಕಾಣ್ತಾಯಿತ್ತು ಕಲರು. ಈಗ ಈ ಕಬಾಬೇ ಕಲರ್ಲೆಸ್. ಈಗ ಗೋಬಿ ಮಂಚೂರಿ ಹೇಗಾಗಿದೆಯೋ ಹಾಗೆ ಕಬಾಬು ಕೂಡ ಆಗಿದೆ. ನೀಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನೀವು ನೋಡ್ತಾ ಇರೋ ಥರ ಕಪ್ಪು ಇಲ್ಲ ಏನಿಲ್ಲ, ಒಂದೇ ಮೀಡಿಯಮ್ ಆಗಿ ಚೆನ್ನಾಗಿ ಕಬಾಬು ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಬಿಟ್ಟು ಇನ್ನೂ ಸ್ವಲ್ಪ ಚಿಕನ್ ಉಳ್ಕೊಂಡಿತ್ತು, ಅದನ್ನು ಕೂಡ ಇನ್ನೊಂದು ರೌಂಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದ ನಂತರ ಇದನ್ನು ಅಷ್ಟೇ ಎಲ್ಲ ಒಂದೇ ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀನಿ. ಕಲಸಿಟ್ಕೊಂಡಿದ್ದಂತಹ ಮುಕ್ಕಾಲು ಕೆ ಜಿ ಚಿಕನ್ ಕಬಾಬು ರೆಡಿಯಾಗಿದೆ. ಹಾಕ್ಕೊಂಡಿದ್ದಂತಹ ಎಳ್ಳು, ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧಂಬರ್ಧ ಕುಟ್ಟಿ ಹಾಕಿರುವಂತಹ ಗೋಡಂಬಿ ಚೂರುಗಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ಲೇವರ್ಗೆ ಹಾಕ್ಕೊಂಡಿದ್ದಂತಹ ಮಸಾಲೆ ಎಲ್ಲ ಕರೆಕ್ಟಾಗಿ ಹದವಾಗಿ ಚೆನ್ನಾಗಿ ಕಬಾಬ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ ಕಬಾಬು. ಮಾಡಿ ಒಂದು ಸಾರಿ ನೋಡಿ ಟೇಸ್ಟು ಹೇಗಿದೆ ಅಂತೇಳಿ. ತುಂಬಾ ಟೇಸ್ಟ್ ಇರುವಂತಹ ಕಬಾಬು. ಈ ಕಬಾಬ್ ನೀವು ಒಂದು ಸಾರಿ ಟ್ರೈ ಮಾಡಿ ಹೇಗಿದೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನೀವು ವಿಡಿಯೋಲಿ ನೋಡ್ತಾ ಇರೋ ಥರ ಎಲ್ಲ ಹದವಾಗಿ ಕಬಾಬು ಬೆಂದಿದೆ. ಸೂಪರಾಗಿರುವಂತಹ ಕಬಾಬು ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಈ ಥರ ಕಬಾಬು ಮಾಡಿ ನೋಡಿ ಹೇಗಿದೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. See in the next video. Videos ನೋಡೋವಂಥವ್ರಿಗೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.